ಇದ್ದೇ ಇದೆ. ನಾವೇನಿಲ್ಲ ಅಂತಂದ್ರೂ ಕೂಡ ಜಾತಿ ವ್ಯವಸ್ಥೆ ಇದ್ದೇ ಇರುತ್ತೆ. ಹಾಗಾಗಿ ಈ ಜಾತಿ ವ್ಯವಸ್ಥೆಯಲ್ಲಿ ಕೆಲವು ಮುಂದುವರೆದ ಜಾತಿಗಳಿವೆ, ಕೆಲವು ಹಿಂದುಳಿದ ಜಾತಿಗಳಿವೆ, ಮತ್ತೆ ತೀರಾ ಹಿಂದುಳಿದ ಜಾತಿಗಳು ಕೂಡ ಇದೆ. ಹಾಗಾಗಿ ಪ್ರತಿ ಜಾತಿಗಳಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾರೆಷ್ಟು ಮುಂದುವರೆದಿದ್ದಾರೆ, ಯಾರೆಷ್ಟು ಹಿಂದುಳಿದಿದ್ದಾರೆ ಅನ್ನೋದನ್ನ ತಿಳ್ಕೊಳ್ತಕ್ಕಂಥದ್ದು ಈ ಸಮೀಕ್ಷೆಯ ಉದ್ದೇಶ ಆಗಿದೆ. ಮತ್ತೆ ಆ ಒಂದು ಹಿನ್ನೆಲೆಯಲ್ಲಿ ಯಾವ ಸಮುದಾಯಗಳು ಎಷ್ಟು ಹಿಂದುಳಿದಿದ್ದಾರೆ, ಎಷ್ಟು ಮುಂದುವರೆದಿದ್ದಾರೆ ಅದನ್ನ ಅಧ್ಯಯನ ಮಾಡಿ ಒಂದು ಪಾಲಿಸಿಯನ್ನು ಮಾಡಬೇಕು ಅಂತ ಹೇಳಿದ್ರೆ ಈ ಎಲ್ಲ ಸಮೀಕ್ಷೆಗಳು ಅನಿವಾರ್ಯ ಆಗಿರುತ್ತೆ. ಮತ್ತೆ ಈ ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು ಏನು ನಮ್ಮ ಸಂವಿಧಾನದ ಹಿನ್ನೆಲೆಯಲ್ಲಿ ನಾವು ಹೇಳ್ತೀವಿ, ಅಥವಾ ಭಾರತವನ್ನು ಒಂದು ಕಲ್ಯಾಣ ರಾಜ್ಯವನ್ನಾಗಿ ಮಾಡಬೇಕು, ಒಂದು ಸುಖಿ ರಾಜ್ಯವನ್ನಾಗಿ ಮಾಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸಂವಿಧಾನ ಏನು ಹೇಳುತ್ತೆ, ಅದರ ಪ್ರಿಯಾಂಬಲನ್ನು ನಾವು ಸ್ಪಷ್ಟಪಡಿಸಿದ್ದೀವಿ. ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನ್ಯಾಯವನ್ನು ಕೊಡ್ತೀವಿ, ಅವಕಾಶ ಮತ್ತು ಸ್ಥಾನಮಾನಗಳಲ್ಲಿ ಎಲ್ರಿಗೂ ಸಮಾನವಾದಂಥ ಅವಕಾಶವನ್ನು ಕಲ್ಪಿಸಿಕೊಡ್ತೀವಿ ಅಂತ ನಮ್ಮ ಪ್ರಿಯಾಂಬಲಲ್ಲಿ ಡಿಕ್ಲೇರ್ ಮಾಡಿದ್ದೀವಿ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಕೈಲಾಗದೆ ಇರತಕ್ಕಂಥವ್ರಿಗೆ, ಅಶಕ್ತರಿಗೆ, ದುರ್ಬಲರಿಗೆ ಮತ್ತೆ ತೀರಾ ಹಿಂದುಳಿದಿರ್ತಕ್ಕಂಥವ್ರಿಗೆ ಸರ್ಕಾರ ಕಾನೂನುಗಳನ್ನ ಮಾಡಬೇಕು ಅಥವಾ ಅವರ ಹಿನ್ನೆಲೆಯಲ್ಲಿ ಕೆಲವೊಂದು ಪಾಲಿಸಿಗಳನ್ನ ಮಾಡಬೇಕು ಎಂಬುದರ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಹೇಳ್ತವೆ. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಈ ಸರ್ಕಾರಗಳು ಪಾಲಿಸಿಗಳನ್ನ ಮಾಡಬೇಕಾದಂತ ಸಂದರ್ಭದಲ್ಲಿ ಯಾವ ಜಾತಿ ಹಿಂದುಳಿದಿದೆ, ಯಾವ ಜಾತಿ ಮುಂದುವರೆದಿದೆ, ಅದರ ಹಿನ್ನೆಲೆಯಲ್ಲಿ ಅವರಿಗೆ ಯಾವ ರೀತಿ ಪಾಲಿಸಿಗಳನ್ನ ಮಾಡಬೇಕು ಅದನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಮತ್ತೆ 1994ನೇ ಇಸ್ವಿಲಿ ಸುಪ್ರೀಂ ಕೋರ್ಟ್ ಏನು ಮಂಡಲ್ ಕಮಿಷನ್ಗೆ ಸಂಬಂಧಪಟ್ಟ ಹಾಗೆ ರಿಪೋರ್ಟ್ ಅನ್ನು ಕೊಡ್ತು ಅಥವಾ ಒಂದು ತನ್ನ ತೀರ್ಪನ್ನು ಕೊಡ್ತು. ಆ ತೀರ್ಪಿನ ಹಿನ್ನೆಲೆಯಲ್ಲಿ ಪ್ರತಿ ರಾಜ್ಯವೂ ಕೂಡ ಒಂದು ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗವನ್ನು ರಚನೆ ಮಾಡಬೇಕು ಅಂತ ಹೇಳಿದೆ. ಮತ್ತೆ ಪ್ರತಿ 10 ವರ್ಷಗಳಿಗೊಮ್ಮೆ ಈ ರೀತಿಯ ಸಮೀಕ್ಷೆಗಳನ್ನ ನಡೆಸಬೇಕು ಅಂತ ಹೇಳಿದೆ. ಈಗ ಸರ್ಕಾರ ಅಂತ ಹೇಳಿದ್ರೆ ಅಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ ಬರ್ತವೆ. ಆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮೂರು ಕೂಡ ಕಾನೂನುಗಳನ್ನು ಮಾಡಬಹುದು. ಈಗ ಶಾಸಕಾಂಗ, ಕಾರ್ಯಾಂಗ ರೂಪಿಸಿದಂತ ಕಾನೂನು ಸಂವಿಧಾನಕ್ಕೆ ವಿರುದ್ಧವಾಗಿದ್ರೆ ಅಥವಾ ಬಹುಜನರ ಹಿತಾಸಕ್ತಿಗೆ ವಿರುದ್ಧವಾಗಿದ್ರೆ ಅದನ್ನ ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ನ್ಯಾಯಾಂಗಕ್ಕಿರುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಏನು VP Singh ಸರ್ಕಾರ ತಗೊಂಡಿದ್ದಂಥ ತೀರ್ಮಾನ ಸುಪ್ರೀಂ ಕೋರ್ಟ್ಗೆ ಹೋಯಿತು. ಆ ಸುಪ್ರೀಂ ಕೋರ್ಟ್ನ ತೀರ್ಪಿನ ಹಿನ್ನೆಲೆಯಲ್ಲೇ ಈ ಶೈಕ್ಷಣಿಕ ಸಮೀಕ್ಷೆಗಳು ಅಥವಾ ಸಾಮಾಜಿಕ ಆರ್ಥಿಕ ಸಮೀಕ್ಷೆಗಳು ಆಗ್ತಾ ಇರತಕ್ಕಂಥ ವಿಷಯ. ಮತ್ತೆ ಅದು ಪ್ರತಿ 10 ವರ್ಷಗಳಿಗೊಮ್ಮೆ ಈ ಸಮೀಕ್ಷೆ ಆಗಬೇಕು ಅಂತ ಒಂದು ತೀರ್ಪನ್ನ ಕೊಟ್ಟಿದೆ. ಸೊ ಇದರ ಹಿನ್ನೆಲೆಯಲ್ಲಿ ಫಸ್ಟ್ ಟೈಮ್ ಇಡೀ ದೇಶದಲ್ಲಿ ಕರ್ನಾಟಕ ಸರ್ಕಾರವೇ ಈ ಸಮೀಕ್ಷೆಯನ್ನು ನಡೆಸಿದ್ದು. ಬಟ್ ಅನಿವಾರ್ಯ ಕಾರಣಗಳಿಂದ ಅದು ಜಾರಿಯಾಗಲಿಕ್ಕೆ ಸಾಧ್ಯ ಆಗಲಿಲ್ಲ. ತೀರಾ ಇತ್ತೀಚೆಗೆ ಬಿಹಾರ ರಾಜ್ಯದಲ್ಲಿ ಮತ್ತೆ ತೆಲಂಗಾಣ ರಾಜ್ಯದಲ್ಲಿ ಈ ರೀತಿಯ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆಯಾಗಿ ಅದು ಆಲ್ರೆಡಿ ಜಾರಿಯಾಗಿದೆ. ಅಲ್ಲಿ ಬಿಜೆಪಿ ಪಕ್ಷ ಇದನ್ನ ವಿರೋಧಿಸ್ತಾ ಇಲ್ಲ. ಆದರೆ ಕರ್ನಾಟಕದಲ್ಲಿ ಮಾತ್ರ ಇದನ್ನ ವಿರೋಧಿಸಲಿಕ್ಕೆ ದೊಡ್ಡ ಮತ್ತೆ ಪ್ರಶ್ನೆಗಳನ್ನ ಎತ್ತಾ ಇದೆ. ಸೊ ಅದರ ಹಿನ್ನೆಲೆಯನ್ನ ನಾವು ಅರ್ಥ ಮಾಡ್ಕೋಬೇಕು. ಈಗ ಬಿಹಾರದಲ್ಲಿರ್ತಕ್ಕಂಥದ್ದು NDA ಸರ್ಕಾರ, ಅಲ್ಲಿ ಅದನ್ನ ವಿರೋಧಿಸಬಹುದಿತ್ತು. ಮತ್ತೆ ಇನ್ನು ಮುಂದುವರೆದು ಕೇಂದ್ರ ಸರ್ಕಾರವೇ ಮುಂದಿನ ವರ್ಷ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಮಾಡ್ತೀನಿ ಅಂತ ಹೇಳಿದೆ. ಸೊ ಆ ಸಂದರ್ಭದಲ್ಲೂ ಕೂಡ ಅಲ್ಲಿ ಗಣತಿ ಮಾಡಬೇಕಾದ್ರೆ ಜಾತಿಯನ್ನ ಧರ್ಮವನ್ನ ಕೇಳಲೇಬೇಕು. ಸೊ ಈ ಹಿನ್ನೆಲೆಯಲ್ಲಿ ಇವರು ಸಮಾಜವನ್ನ ಹೊಡಿತಾ ಇದ್ದಾರೆ ಅಥವಾ ಜಾತಿಯನ್ನ ಹೊಡಿತಾ ಇದ್ದಾರೆ ಅನ್ನೋ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಅದು ಅಸಂಬದ್ಧ. ಈ ಸಮೀಕ್ಷೆ ನಡೀತಾ ಇರೋದು ಯಾವ ಸಮುದಾಯಗಳು ಹಿಂದುಳಿದಿವೆ, ಯಾವ ಸಮುದಾಯಗಳು ಮುಂದುವರೆದಿವೆ, ಹಿಂದುಳಿದಿರ್ತಕ್ಕಂಥ ಸಮುದಾಯಗಳಿಗೆ ನಾವು ಎಷ್ಟು ಪಾಲನ್ನ ಕೊಡಬೇಕು, ಸೊ ಅದಕ್ಕೆ ಅನುಗುಣವಾಗಿ ಸರ್ಕಾರ ಯಾವ ರೀತಿ ಪಾಲಿಸಿಗಳನ್ನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಸ್ವತಂತ್ರ ಆಯೋಗ ಈ ಸಮೀಕ್ಷೆಯನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಮತ್ತೆ ಸರ್ವ ಸಮುದಾಯಗಳ ಹಿತವೂ ಕೂಡ ಇಲ್ಲಿ ಅಡಕಾಗಿರುತ್ತೆ. ಅಂದ್ರೆ ಇಲ್ಲಿ ಮುಂದುವರೆದ ಜಾತಿಗಳು ಅಥವಾ ಹಿಂದುಳಿದ ಜಾತಿಗಳು ಅನ್ನೋ ಪ್ರಶ್ನೆ ಅಲ್ಲ. ಮುಂದುವರೆದ ಜಾತಿಗಳಲ್ಲೂ ಕೂಡ ಬಡವರಿದ್ದಾರೆ, ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದವರು ಇದ್ದಾರೆ.
ಹಾಂ,
ಸೊ ಅವ್ರಿಗೋಸ್ಕರನು ಕೂಡ ಪಾಲಿಸಿ ಮಾಡತಕ್ಕಂತ ಒಂದು ಸಂದರ್ಭ ಇಲ್ಲಿ ಸೃಷ್ಟಿಯಾಗುತ್ತೆ.
ಹೇಳಿ. ಹಾಂ,
ಮತ್ತೆ ಎಲ್ಲಾ ಸಮುದಾಯಗಳಿಗೂ ಇದರಿಂದ ಲಾಭ ಆಗಿದೆ.
ಈಗ ಮಾತಾಡ್ತೀನಿ, ಪ್ರೆಸ್ ಮೀಟಲ್ಲಿ ಇದ್ದೀನಿ.
ಮತ್ತೆ ವಿಶೇಷವಾಗಿ ಜಾತಿ ಸಮೀಕ್ಷೆ ನಡೆಸ್ತಕ್ಕಂಥದ್ದು ಸಾಮಾಜಿಕ ನ್ಯಾಯವನ್ನ ಒಂದು ಪರಿಣಾಮಕಾರಿಯಾಗಿ ಜಾರಿ ಮಾಡತಕ್ಕಂಥ ಉದ್ದೇಶದಿಂದ.
ಆಮೇಲೆ ಮಾಡ್ತೀನಿ.
ಸೊ ಯಾರು ಈ ಸಮೀಕ್ಷೆಯನ್ನು ವಿರೋಧಿಸ್ತಾರೆ ಅವರು ಸಾಮಾಜಿಕ ನ್ಯಾಯದ ವಿರೋಧಿಗಳು. ಸೊ ಇವತ್ತು ಯಾವುದೋ ಒಂದು ಜವಾಬ್ದಾರಿಯುತವಾದ ಸರ್ಕಾರ, ಅದು ರಾಜ್ಯ ಮಟ್ಟದಲ್ಲಾಗಿರ್ಬೋದು, ಕೇಂದ್ರ ಸರ್ಕಾರದಲ್ಲಾಗಿರ್ಬೋದು ಇದೆ ಅಂತಂದ್ರೆ ಅದು ಜನಪರವಾಗಿ ಕಾನೂನುಗಳನ್ನು ಮಾಡಬೇಕು. ಅದು ಮಾಡಿದಂಥ ಕಾನೂನುಗಳು ವಿರುದ್ಧವಾಗಿದ್ರೆ, ಅಂದ್ರೆ ಸಂವಿಧಾನಕ್ಕೆ ವಿರುದ್ಧವಾಗಿದ್ರೆ ಅಥವಾ ಜನರ ಹಿತಾಸಕ್ತಿಗೆ ವಿರುದ್ಧವಾಗಿದ್ರೆ ಅದನ್ನು ವಿರೋಧಿಸೋದು ಸರಿ. ಈಗ ಫಾರ್ ಎಕ್ಸಾಂಪಲ್ಲು ಭೂಸ್ವಾಧೀನ ಕಾಯ್ದೆಯನ್ನ ದೊಡ್ಡ ಮಟ್ಟದಲ್ಲಿ ವಿರೋಧಿಸಿದ ಕಾರಣಕ್ಕೋಸ್ಕರ ಕರ್ನಾಟಕ ಸರ್ಕಾರ ಹಿಂದಕ್ಕೆ ಅದನ್ನ ಪಡೀತು. ಕೇಂದ್ರದಲ್ಲೂ ಕೂಡ ಕೃಷಿ ಕಾನೂನುಗಳು ಹಿಂದಕ್ಕೆ ಪಡೆದಿರತಕ್ಕಂಥ ಉದಾಹರಣೆಗಳು ನಾವು ನೋಡಿದ್ದೀವಿ. ಹಾಗಾಗಿ ಸಂವಿಧಾನಕ್ಕೆ ವಿರುದ್ಧವಾಗಿದ್ರೆ, ಜನರ ಹಿತಾಸಕ್ತಿ ವಿರುದ್ಧವಾಗಿದ್ರೆ ಆ ಕಾನೂನುಗಳನ್ನ ಅಥವಾ ಅಂತಹ ನೀತಿಗಳನ್ನ ವಿರೋಧಿಸ್ತಕ್ಕಂಥದ್ದು ಸರಿ. ಆದ್ರೆ ಈಗ ತಾನೇ ಸಮೀಕ್ಷೆ ನಡೀತಾ ಇದೆ, ಆ ಸಮೀಕ್ಷೆಯ ವರದಿ ಇನ್ನೂ ರೆಡಿ ಆಗ್ಬೇಕಾಗಿದೆ. ಆ ವರದಿಯನ್ನ ಸರ್ಕಾರ ಜಾರಿ ಮಾಡ್ಬೇಕಾ ಬಿಡಬೇಕಾ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ. ಬಟ್ ಇನ್ನೂ ಪ್ರಾಥಮಿಕ ಹಂತದಲ್ಲೇ ಇದನ್ನ ವಿರೋಧಿಸಿದ್ರೆ ಯಾವ ಸಮುದಾಯಗಳು ಎಷ್ಟು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿವೆ ಅಥವಾ ಮುಂದುವರೆದಿವೆ ಅದನ್ನ ತಿಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾನು ಆಗ್ಲೇ ಹೇಳಿದಾಗೆ ಎಲ್ಲಾ ಸಮುದಾಯಗಳಲ್ಲೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದವರು ಇದ್ದಾರೆ, ಮುಂದುವರೆದವರು ಕೂಡ ಇದ್ದಾರೆ. ಹಾಗಾಗಿ ಆ ಹಿಂದುಳಿದವ್ರಿಗೆ ಯಾವ ರೀತಿ ಕಾನೂನುಗಳನ್ನ ಮಾಡಬೇಕು, ಯಾವ ರೀತಿ ಪಾಲಿಸಿಗಳನ್ನ ಮಾಡಬೇಕು ಅನ್ನೋದು ಈ ಸಮೀಕ್ಷೆಯಿಂದ ಗೊತ್ತಾಗುತ್ತೆ. ಸೊ ಹಾಗಾಗಿ ಇದೇ ವೇಳೆ ಈಗ ಏನ್ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಹಿಂದುಳಿದ ವರ್ಗಗಳ ಆಯೋಗ, ಅಲ್ಲೂ ಕೂಡ ಕೆಲವೊಂದು ಸಣ್ಣ ಪುಟ್ಟ ಲೋಪದೋಷಗಳು ಇರ್ಬೋದು, ಅದನ್ನ ಬಗೆಹರಿಸ್ಕೋಬೇಕು ಅಂತ ನಾವು ಒತ್ತಾಯವನ್ನು ಕೂಡ ಮಾಡ್ತೀವಿ. ಮತ್ತೆ ಸಮಯದ ಕಾಲಮಿತಿ ಹೇಳಿದ್ರು 7ನೇ ತಾರೀಕೊಳಗೆ ಮುಗಿಸ್ತೀನಿ ಅಂತ. ಯಾವ್ದಾವ್ದೋ ಕಾರಣಾಂತರಗಳಿಂದ ಅಥವಾ ತಾಂತ್ರಿಕ ಕಾರಣಗಳಿಂದ ಅಥವಾ ಬೇರೆ ಯಾವುದೋ ಕಾರಣಗಳಿಂದ ಅದು ಆಗದೇ ಇರ್ಬೋದು. ಅದು ಮತ್ತಷ್ಟು ವಿಸ್ತರಣೆ ಆಗಬೇಕು. ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜನರ ಸಮೀಕ್ಷೆ ಆಗಬೇಕು. ಅದನ್ನ ಒಂದು ಒಳ್ಳೆಯ ವರದಿಯನ್ನು ಜಾರಿ ಮಾಡಬೇಕು. ಆ ವರದಿ ಇಮಿಡಿಯೇಟ್ ಆಗಿ ಜಾರಿ ಆಗುವಂತೆ ನಾವೆಲ್ಲ ಈ ಒಂದು ವೇದಿಕೆಯ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಸೊ ಹಿಂದೆ ಏನು ಕಾಂತರಾಜು ವರದಿ ಕೊಟ್ಟಿತ್ತು, ಅದರ ಆಧಾರದ ಮೇಲೆ ಮತ್ತೆ ಇವತ್ತೇನು ಹೊಸ ಸಮೀಕ್ಷೆ ನಡೀತಾ ಇದೆ, ಇದರ ಆಧಾರದ ಮೇಲೆ ಕರ್ನಾಟಕದ ಎಲ್ಲಾ ಜನರ ಅಭಿವೃದ್ಧಿ ಆಗಬೇಕು. ಆ ಮೂಲಕ ಈ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಗೆ ನಮ್ಮ ಬೆಂಬಲ ಇದೆ ಅಂತ ಈ ವೇದಿಕೆಯ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.